ಖಂಡಿತ ಇವತ್ತು ನಾವು ಇಲ್ಲಿ ಖಂಡಿತ ಸಂತೋಷದಿಂದ ಬಂದಿಲ್ಲ, ಅತ್ಯಂತ ಬೇಸರದಿಂದ ಬಂದಿದ್ದೇವೆ. ನಮಗೆ ಬೆಂಗಳೂರಲ್ಲಿ ಒಂದು ಬಂದು ಇಂಥ ಪ್ರತಿಭಟನೆ ಮಾಡುವಂತಹ ಒಂದು ಕೆಟ್ಟ ಕಾಲ ಬರ್ತಾ ಅಂತ ನಾವು ಜೀವಮಾನದಲ್ಲಿ ಯಾವತ್ತೂ ಎಣಿಸಿಲ್ಲ. ಇದು ನಮ್ಮ ಊರಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಕಾಲೇಜ್ ಆಗಬೇಕು, ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, ಅಥವಾ ನಮ್ಮ ಶಿರಾಡಿ ಘಾಟಿ ಆಗಬೇಕು, ಅಥವಾ ಆಗುಂಬೆ ಘಾಟಿ ಅಗಲ ಆಗಬೇಕು, ಅಥವಾ ಇನ್ನೊಂದು ರೈಲು ಅಗಲಾಗಿ ಒಂದು 10 ರೈಲು ಬರ್ಬೇಕು ಅನ್ನೋದೇನೋ ಉದ್ದೇಶ ಇಟ್ಕೊಂಡು ಬಂದಿದ್ರೆ ನಮ್ಗೆ ಇವತ್ತು ಸಂತೋಷ ಪಡ್ತಿದ್ದೆವು. ಇದು ಅಲ್ಲ, ಎಲ್ಲವನ್ನು ಬಿಟ್ಟು ನಾವೆಲ್ಲ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಯಾವತ್ತಿಂದ ಈ ಹಿಂದೂ ಧರ್ಮದ ಧಾರ್ಮಿಕತೆಯನ್ನು ಆಚರಿಸಿಕೊಂಡು ಅಥವಾ ಮಾಡಿಕೊಂಡು ಬಂದಿದ್ದಾರೆ, ಅಥವಾ ಇಡೀ ರಾಜ್ಯದಿಂದ, ದೇಶದಿಂದ, ಪ್ರಪಂಚದಿಂದ ನಮ್ಮೂರಿಗೆ ಬೇರೆ ಬೇರೆ ದೇವಾಲಯಕ್ಕೆ, ನಮ್ಮ ಧರ್ಮಸ್ಥಳ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಅಥವಾ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ ಇರ್ಬೋದು, ಅತ್ತೂರು ಈಗಾರ್ಜಿ ಇರ್ಬೋದು, ಅಥವಾ ಮಂಗಳೂರಿನ ದರ್ಗಾ ಇರ್ಬೋದು, ಹೀಗೆ ಬೇರೆ ಬೇರೆ ಕಾರಣದಿಂದ ಜನಗಳು ನಮ್ಮ ಜಿಲ್ಲೆಗೆ, ನಮ್ಮ ಊರಿಗೆ ಬರ್ತಾರೆ. ಆದರೆ ಇವತ್ತು ವಿಪರ್ಯಾಸ ಎನ್ನುವ ಹಾಗೆ ನಮ್ಮ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಕಾರ್ಕಳ ಎಷ್ಟೊಂದು ಶಾಂತಿಯ ತೋಟವಾಗಿತ್ತು, ಅಥವಾ ಭಗವಾನ್ ಬಾಹುಬಲಿ, ಅತ್ಯಂತ ಎತ್ತರದ ಬಾಹುಬಲಿ ಒಂದು ದೇಶಕ್ಕೆ ಅಥವಾ ಈ ಪ್ರಪಂಚಕ್ಕೆ ಸಂತೋಷ ಕೊಟ್ಟ ಬಾಹುಬಲಿಯ ಮೂರ್ತಿ ಇರುವ ನಮ್ಮ ಒಂದು ಅತ್ಯಂತ ಸುಂದರವಾದ ತಾಲೂಕು. ರಾಜಕೀಯವಾಗಿ ನೋಡುವುದಾದ್ರೆ ನಮ್ಮ ಡಾಕ್ಟರ್ ವೀರಪ್ಪ ಮೊಯ್ಲಿಯವರು ಸುಮಾರು 6 ಸಲ ಶಾಸಕರಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಈ ದೇಶದ ಮಂತ್ರಿಯಾಗಿ, CET ಮೂಲಕ ಈ ದೇಶದ ಗಮನ ಸೆಳೆದವರು. ಇವತ್ತು ನೋಡ್ತಾ ಇದ್ದೇವೆ, ನಾಶಿ ಆಗ್ತದೆ ನೀಟಿನ ಬಗ್ಗೆ ನಾವು ಪೇಪರಲ್ಲಿ ಎಲ್ಲ ನೋಡ್ತಾ ಇದ್ದೇವೆ. ಮಕ್ಕಳು ಇಷ್ಟೆಲ್ಲ ಕಷ್ಟಪಟ್ಟು ಓದಿದ ನಂತರ ಈ ನೀಟನ್ನೇ ತಿರುಚಿ ಇವತ್ತವರ ಒಂದು ಬದುಕನ್ನೇ ಕಳೆದುಕೊಳ್ಳುವಂತಹ ಅಥವಾ ಒಂದು ಡೋಲಾಯಮಾನವಾದ ಒಂದು ವಾತಾವರಣ ನೋಡ್ತಾ ಇದ್ದೇವೆ. ಆಗಿನ ಕಾಲಘಟ್ಟದಲ್ಲಿ CET ಎಂಬ ಸಿಸ್ಟಮ್ ಅನ್ನು ತಂದು ಈ ದೇಶಕ್ಕೆ ಅಥವಾ ಎಲ್ಲ ಬಡವರು ಇವತ್ತು ನಾನನ್ನು ಸೇರಿ ಇವತ್ತೊಬ್ಬ ಇಂಜಿನಿಯರ್ ಆಗಿದ್ದೇವೆ ಅಂದ್ರೆ ಅದಕ್ಕೆ ವೀರಪ್ಪ ಮೊಯ್ಲಿ ಅವರ ಆಶೀರ್ವಾದ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ ಬಂಧುಗಳೇ. ಆ ನಂತರ ರಾಜಕೀಯವಾಗಿ ಏನೊಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟದಿದ್ರು ಈ ಒಂದು ಉಳುವನ ಒಡೆಯ ಎಂಬ ಒಂದು ಇಂದಿರಾ ಗಾಂಧಿ ಅವರ ಕಾನೂನು ಬಂದಾಗ ನಮ್ಮೆಲ್ಲರ ನಾಯಕರಾದ ದಿವಂಗತ ಗೋಪಾಲ್ ಭಂಡಾರಿ ಅವರು ವೀರಪ್ಪ ಮೊಯ್ಲಿ ಅವರ ಹಿಂದುಗಡೆ ಇದ್ದುಕೊಂಡು ಈ ರಾಜ್ಯದಲ್ಲಿ ನಮ್ಮ ಕ್ಷೇತ್ರವನ್ನು 4 ಸಾರಿ ಪ್ರತಿನಿಧಿಸಿ 2 ಸಲ ಶಾಸಕರಾಗಿ ವಿಧಾನಸಭೆಯಲ್ಲಿ ತನ್ನ ಸ್ಪಷ್ಟವಾದ ಧ್ವನಿಯನ್ನು ಎತ್ತಿದ ಗೋಪಾಲ್ ಭಂಡಾರಿ ಅವರು ರಾಜಕೀಯ ಮಾಡಿದಂತ ನಮ್ಮ ಸುಂದರವಾದ ತಾಲೂಕು ಕಾರ್ಕಳ ತಾಲೂಕು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆ ನಂತರ ಬಂದ ಹೌದಾ ಇಂದಿರಾ ಗಾಂಧಿ ಅವರ ಸಮೇತ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ತನ್ನ ರಾಜಕೀಯ ಒಂದು ಪುನೊಂದ್ಸಾರಿ ರಾಜಕೀಯ ಜನ್ಮವನ್ನು ಕಂಡುಕೊಂಡಂತಹ ಊರಾದ್ರೆ ಅದರಲ್ಲಿ ಕಾರ್ಕಳದ ಸೇರ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಆದರೆ ಇಂದಿನ ದುರಂತವನ್ನು ನೀವೆಲ್ಲ ಅವಲೋಕಿಸಬೇಕು. ಸುಮಾರು 20 ವರ್ಷದ ಹಿಂದೆ ಬಂದ ಸುನೀಲ್ ಕುಮಾರ್ ಅವರು ಕಾರ್ಕಳದ ಜನತೆಗೆ ಏನು ಕೊಟ್ಟೆ ಅಂತ ನಾವು ಇನ್ನೊಂದ್ಸಲ ಪರಾಮರ್ಶಿಸಬೇಕು. ಎಲ್ಲರ ಜೀವನದಲ್ಲಿ ಒಂಥರ ಗೆಸ್ಟ್ ಆಗಿ ಬಂದು ಹೋಗುದು, ಎಲ್ರಿಗೂ ದೇವರೊಂದು ಅವಕಾಶ ಕೊಡ್ತಾರೆ. ಬಂದು ಕೂಡಲೇ ನಾವೇನು ಒಳ್ಳೆ ಕೆಲಸ ಮಾಡ್ತೇವೆ ಅದು ಮಾತ್ರ ಉಳಿತದೆ. ಏನು ಟೆಂಪರರಿ ಆಗಿ ಮಾಡಿದ್ರೆ ಅದು ಅವರ ಹಿಂದೆ ಹೋಗ್ತದೆ. ಇವತ್ತು ಮೊಯ್ಲಿಯವರು ಇರ್ಬೋದು, ಗೋಪಾಲ್ ಭಂಡಾರಿ ಇರ್ಬೋದು, ನಾವು ಪುನರಪಿ ಪುನರಪಿ ಯಾಕೆ ನೆನೆಸ್ಕೊಳ್ಳಿ ಅಂದ್ರೆ ಅವರ ಒಳ್ಳೆಯ ಕೆಲಸ ಅವರ ಹಿಂದೆ ಇದೆ. ಅದೇ ಇವತ್ತು ಸುನೀಲ್ ಕುಮಾರ್ ಅವರು 20 ವರ್ಷದಿಂದ ಕಾರ್ಕಳ ಜನರ ಎಲ್ಲರ ಭಾವನೆಯನ್ನು ಕೆದರುವಂತ ಕೆಲಸವನ್ನು ಮಾಡಿದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಸುರಿಗೆ ಬಂದರು ಸುಚೇತಾ ಶೆಟ್ಟಿ ಕೊಲೆ ಅಂತ ಶುರು ಮಾಡಿದ್ರು ನಮ್ಮ ಹೆಬ್ರಿಯಲ್ಲಿ. ಕೇವಲ ಸುಚೇತಾ ಶೆಟ್ಟಿಯ ಕೊಲೆಯನ್ನು ಇಟ್ಕೊಂಡು MLA ಆದವರು ಸುನೀಲ್ ಕುಮಾರ್. ತದನಂತರ ಪ್ರತಿಯೊಂದು ಚುನಾವಣೆ ಬಂದಾಗ ಒಂದೇ ಕೊಲೆ, ಒಂದೇ ದೇವಸ್ಥಾನ, ಒಂದೇ ದೈವಸ್ಥಾನ, ಏನಾದ್ರೂ ಧರ್ಮದ ಹೆಸರಲ್ಲಿ ಯಾವಾಗಲೂ ಇಡೀ ವಿಷಯ ವ್ಯವಸ್ಥೆಯನ್ನು ಕೊಲೆಗೆಡಿಸುವರು ಸುನೀಲ್ ಕುಮಾರ್. ಅದಕ್ಕೆ ಪೂರಕವಾಗಿ ಇಷ್ಟೊತ್ತು ಮಾತನಾಡಿದ ನಮ್ಮ ಎಲ್ಲ ನಾಯಕರು ಎಲ್ಲ ವಿಚಾರವನ್ನು ಸವಿಸ್ತಾರವಾಗಿ ಹೇಳಿದ್ರು. ನಾನು ಪುನರಪಿ ಅದನ್ನು ಪ್ರಸ್ತಾಪಿಸಲಿಕ್ಕೆ ಹೋಗುದಿಲ್ಲ. ನಮಗೆ ಅತ್ಯಂತ ಬೇಸರ ಅಂದ್ರೆ ಕಾರ್ಕಳ ನಮ್ಮಲ್ಲಿ ಎನ್ನೋಳೆಯಲ್ಲಿ ಒಂದು ಡ್ಯಾಮ್ ಆಯಿತು, ಸುಮಾರು 140 ಕೋಟಿಯ ಡ್ಯಾಮ್. ನಮ್ಮ ಜಿಲ್ಲೆ ಒಂದು ಟ್ರಯಾಂಗ್ಯುಲರ್ ಶೇಪ್ ಅಲ್ಲಿ ಇದೆ. ಈಚಿಂದ ಇನ್ನೇ ಇರ್ಬೋದು, ಈಚಿಂದ ಈದು ಇರ್ಬೋದು, ಆಚೆಯಿಂದ ಬೆಳಂಜೆ ಇರ್ಬೋದು. ಅಂತ ಸುಂದರವಾದ ತಾಣದಲ್ಲಿ ನಮ್ಮ ಎನ್ನೋಳೆ ಅಂತ ಒಂದು ಕೇಂದ್ರೀಕೃತವಾದ ಜಾಗ, ಅಲ್ಲೊಂದು ಡ್ಯಾಮ್ 140 ಕೋಟಿ ಡ್ಯಾಮ್ ಮಾಡಿ ಜಗತ್ತಿನಲ್ಲಿ ಎಲ್ಲಿರ್ಲಿಕ್ಕಿಲ್ಲ, ಡ್ಯಾಮಿನ ಮೇಲೆ ನೀರಿಲ್ಲ, ಕೆಳಗೆ ನೀರಿದೆ. ಕೇವಲ ಜನರು ನೋಡ್ಲಿಕ್ಕೋಸ್ಕರ ತಮ್ಮ ಸೇತುವೆಯಲ್ಲಿ ನಿಂತ್ಕೊಂಡು ನೋಡ್ಬೇಕಂತ ಮಾಡಿದ್ದಾರೆ. ಅಲ್ಲಿ ಎಲ್ಲಿಯಾದ್ರೂ ಡ್ಯಾಮ್ ಮಾಡಿದ್ರೆ, ಈಗ ಬಂಟ್ವಾಳದಲ್ಲಿ ಮಿಥುನ್ ರೈಗಳಿದ್ದಾರೆ, ಬಂಟ್ವಾಳದಲ್ಲಿ ಉಂಟು, ಮೂಡುಬಿದ್ರೆಯಲ್ಲಿ ಉಂಟು. ಒಂದು ಡ್ಯಾಮ್ ಮಾಡಿದ್ರೆ 7ರಿಂದ 8 ಕಿಲೋಮೀಟರ್ ಹತ್ರ ಮೇಲೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ನೀರು ನಿಲ್ಬೇಕು. ಅದು ಜನರಿಗೆ ಕುಡಿಲಿಕ್ಕೆ ಇರ್ಬೋದು, ವ್ಯವಸಾಯಕ್ಕೆ ಇರ್ಬೋದು, ಎಲ್ಲದಕ್ಕೆ ಯೂಸ್ ಆಗಿ ಇರ್ಬೇಕು. ಅದು ಇನ್ನು ಜೀವನದಲ್ಲಿ ಇನ್ನೊಂದ್ಸಲ ಡ್ಯಾಮ್ ಆಗುದಿಲ್ಲ. ನಾವೆಲ್ಲರೂ ವಂಚಿತರಾದೆವು. ಆ ನಂತರ ಆಹಾರ ಕಿಟ್ಟಿನ ಹಗರಣ. ಸೊ ಇಷ್ಟೇ ಸುಬೋಧ್ ಅವರು ಸುಮಾರು ಸಲ ಅದನ್ನು ಪ್ರಸ್ತಾಪಿಸ್ತಾರೆ. ನಮ್ಮ ನಗರಸಭಾ ಸದಸ್ಯರಾದ ಸುಬೋಧ್ ಅವರು ಈ ಬಗ್ಗೆ ತುಂಬಾ ಹೋರಾಟವನ್ನು ಮಾಡಿದ್ರು. ತದನಂತರ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಇರ್ಬೋದು, ಏನದು ದೇವಸ್ಥಾನದಲ್ಲಿ ಅದು ಒಂದು ಕಟ್ಟುಪಾಡಿದೆ, ಇದು ಒಂದು ಮಂಡಲದಲ್ಲಿ ಆಗ್ಬೇಕು, 2 ಮಂಡಲ 24 ದಿವಸ ಆಗ್ಬೇಕು, 48 ದಿವಸ ಆಗ್ಬೇಕು, 3 ತಿಂಗಳಲ್ಲಿ ಆಗ್ಬೇಕಂತ. ಇಲ್ಲಿ ಯಾವ ದೇವಸ್ಥಾನವೂ ಇರಲಿಲ್ಲ. ಕೇವಲ ಉಮಿಕಲ್ ಬೆಟ್ಟ, ಬೈಲೂರು ತಾಲೂಕಿನ ಎರ್ಲಪಾಡಿ ಗ್ರಾಮದ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಅನ್ನು ಮಾಡುವ ಬಗ್ಗೆ ತರಾತುರಿ ಮೇಲಿ ಚುನಾವಣೆ ಬರ್ತದೆ, ಅದರ ಮೊದಲು ಮಾಡಿ ಎಲ್ಲ ನಾನು ಮಾಡಿದ ಪಾಪವನ್ನು ತೊಳ್ಕೊಳ್ಬೇಕಂತ ಮಾಡಿದ ಒಂದು ಹುನ್ನಾರವೇ ಬಿಟ್ಟು ಇದು ಯಾವುದೇ ಒಂದು ಪ್ರವಾಸೋದ್ಯಮ ತಾಣ ಮಾಡಲಿಕ್ಕೆ ಸುನೀಲ್ ಕುಮಾರ್ ಹೊರಟದಲ್ಲ ಅಂತ ಎಲ್ರಿಗೂ ಸ್ಪಷ್ಟವಾದ ಸಂದೇಶ ಇದೆ, ಎಲ್ಲರಿಗೂ ಗೊತ್ತಿದೆ. ಆದರೂ ಎದುರು ಬಂದು ಯಾರು ಮಾತಾಡ್ಲಿಲ್ಲ. ಯಾಕಂದ್ರೆ ಅವರು ಎಲ್ಲರನ್ನು ಅನುಮೀಡ್ತಾರೆ. ಅವರ ಎಲ್ಲ ಪ್ರಭಾವವನ್ನು ಬೀರಿ, ರಾಜಕೀಯ ಶಕ್ತಿ ಇರ್ಬೋದು ಅಥವಾ ಅವರ ದುಡ್ಡಿನ ಶಕ್ತಿ ಇರ್ಬೋದು, ಅದರ ಮೂಲಕ ಯಾರನ್ನು ಮಾತಾಡಲಾರದಕ್ಕೆ ಬಾಯಿ ಮುಚ್ಚುವಂತ ಒಂದು ಕೌಶಲ್ಯ ಅವರ ಹತ್ರ ಇದೆ.
ಇವತ್ತು ಮಂಗಳೂರಿನ ಉಸ್ತುವಾರಿ ಸಚಿವರಾಗಿರುವಾಗ, ಇಂಧನ ಸಚಿವರಾಗಿರುವಾಗ ಅವರು ಮಾಡಿದ ಭ್ರಷ್ಟಾಚಾರವನ್ನು ಈಗ ಎಲ್ಲ ನನ್ನ ಮಂಗಳೂರಿನ ಬಂಧುಗಳು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನು ಎಳೆ ಎಳೆಯಾಗಿ ಒಂದೊಂದೇ ಹೊರಗೆ ಬರ್ತದೆ. ಪರಶುರಾಮನ ಥೀಮ್ ಪಾರ್ಕ್ ಅನ್ನು ನೀವು ನೋಡಿ, ಇಲ್ಲಿ ಮಂಗಳೂರು ಕೆಂಪೇಗೌಡ ಏರ್ಪೋರ್ಟ್ ಹೋಗುವ ನೋಡಿ, ಅಲ್ಲಿ ಕೆಂಪೇಗೌಡರ ಮೂರ್ತಿ ಇದೆ. ಅದು ನಾವು ನೋಡುವಾಗ ಕಾರಲ್ಲಿ ಇಳಿದು ನೋಡುವಂತಾಗ್ತದೆ. ಅದು ಅಕ್ಕರೆ ಗೊತ್ತು, ಅವರು ಹೋದರೆ ಚೆನ್ನಮ್ಮನ ಮೂರ್ತಿ ಮಾಡಿದ್ದಾರೆ 3 ವರ್ಷದಲ್ಲಿ ಕಂಚಿನ ಮೂರ್ತಿ. ಆ ಶಿವಾಜಿ ಮಹಾರಾಜರ ಮೂರ್ತಿ ಇದೆ. ಮೈಸೂರಲ್ಲಿ ವಿಶ್ವೇಶ್ವರಯ್ಯರ ಮೂರ್ತಿ ಇದೆ. ಇವರು ಜಗತ್ತಿನಲ್ಲಿ ಏನು ಇಲ್ಲದನ್ನು ಮಾಡ್ಲಿಕ್ಕೆ ಹೋಗಿಲ್ಲ, ಯಾವುದೇ ಜಗತ್ತಿನಲ್ಲಿ ಇಲ್ಲದ ಏನು ಮ್ಯಾಜಿಕ್ ಮಾಡ್ಲಿಕ್ಕೆ ಹೋಗಿಲ್ಲ. ಕೇವಲ 15 ಟನ್ 33 ಅಡಿಯ ಒಂದು ಕಂಚಿನ ಮೂರ್ತಿಯನ್ನು ಮಾಡಿ ಇಷ್ಟೆಲ್ಲ ಪ್ರೊಪಗಂಡ ಮಾಡುವ ಏನು ಅವಶ್ಯಕತೆ ಇತ್ತು? ಇದರ ಹಿಂದೆ ಇರುವುದು ಕೇವಲ ಚುನಾವಣೆ, ಚುನಾವಣೆ ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಅಧಿಕಾರಿಗಳನ್ನು ಹೆದರಿಸಿ ಅವರನ್ನು ತನ್ನ ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡು ಜಿಲ್ಲಾಧಿಕಾರಿಗಳನ್ನು ಹಿಡಿದು ಎಲ್ಲ ಕೆಲಸದ ಅದಕ್ಕೆ ಸರಿಯಾಗಿ ನಮ್ಮ ಉಡುಪಿಯಲ್ಲಿ ನಿರ್ಮಿತಿ ಕೇಂದ್ರ ಇದೆ. ಅಕ್ಕ, ನಿಮ್ಮಲ್ಲಿ ನನ್ನ ಮನವಿ, ನೀವು ನಮ್ಮ ಸಚಿವರಾಗಿದ್ದೀರಿ, ತಾವು ಬರುವಾಗ ನಾವು ಗೌರವವನ್ನು ಇಟ್ಕೊಂಡಿದ್ದೆವು. ನಮ್ಮಲ್ಲಿ ಒಂದು ಚೆನ್ನಮ್ಮ, ವೀರ ಚೆನ್ನಮ್ಮ ಬಂದ್ರಂತ ನೀವು ನಿರ್ಮಿತಿ ಕೇಂದ್ರವನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅವನು ಮಾಡಿದ ನಂತರ ನೀವು ಒಂದು ವಾರದೊಳಗೆ ಕ್ರಮ ಕೈಗೊಂಡು ಅವನನ್ನು ಸಸ್ಪೆಂಡ್ ಮಾಡಿ. ಯಾಕಂದ್ರೆ ಜಿಲ್ಲೆಯಲ್ಲಿ ಮಾಡಿದ ಎಲ್ಲ ನಮ್ಮ ಭ್ರಷ್ಟಾಚಾರಕ್ಕೆ ಮೂಲ ಕಾರಣ ನಿರ್ಮಿತಿ ಕೇಂದ್ರ. ಇದು ಎಲ್ರಿಗೂ ಗೊತ್ತಿದೆ. ನಾವಿದನ್ನು ಸುಮಾರು ಸಲ ಪ್ರಸ್ತಾವಿಸಿದ್ದೇವೆ, ಇಷ್ಟರವರೆಗೆ ಯಾವುದೇ ಒಂದು ಕಾರ್ಯಗತ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಆಗ್ಬೇಕಂತ ನಮ್ಮ ಆಗ್ರಹ ನಿಮ್ಮ ಮೂಲಕ ಹೇಳ್ತೇವೆ. ನೀವಿರುವಾಗ ನಮ್ಮ ಎಲ್ಲ ಜನರಿಗೆ ರಕ್ಷಣೆ ಆಗ್ಬೇಕು. ಧರ್ಮ ದೇಶರ ಈಗ ನೋಡಿ, ನಮ್ಮಲ್ಲಿ ಹತ್ತೂರು ಚರ್ಚ್ ಮತ್ತೆ ಒಂದು ಪರ್ಪಲೆ ಗುಡ್ಡೆಯ ವಿಷಯವನ್ನು ತೆಗೆದು ಮಾತಾಡಿದ. ಯಾಕೆ ಮಾತಾಡ್ತಾರೆ ಅಂದ್ರೆ ಮುಂದಿನ ಚುನಾವಣೆಗೆ ಅವರ ಅಜೆಂಡಾ ಅದು ನಮ್ಮ ಕಾರ್ಕಳದಲ್ಲಿ. ಇದನ್ನು ಸೌಹಾರ್ದಯುತವಾಗಿ ತಾವು ನಿಂತು ಎಲ್ಲವನ್ನು ಸರಿ ಮಾಡಿಕೊಂಡು ಹೋಗಬೇಕು. ಎಲ್ಲ ನಮ್ಮ ಬಂಧುಗಳು ಒಟ್ಟಿಗೆ ಬದುಕುವವರಿದ್ದೇವೆ ನಮ್ಮ ಕಾರ್ಕಳ ತಾಲೂಕಿನಲ್ಲಿ. ಅದಕ್ಕೆ ಪುನರಪಿ ಅವಕಾಶ ಕೊಡಬಾರದು. ಎಲ್ಲರನ್ನು ವಿಶ್ವಾಸ ತಗೊಂಡು ಅದನ್ನು ಸೌಹಾರ್ದದ ಬಗೆಹರಿಸಿ ಎಲ್ಲರೂ ಒಟ್ಟು ಹೋಗುವ ಮಾಡಬೇಕು. ಇವರು ಕೇವಲ 3 ತಿಂಗಳಲ್ಲಿ ಈ ಒಂದು ಮೂರ್ತಿ ಮಾಡಲಿಕ್ಕೆ ಎಲ್ಲರೂ ನಾವು ಸಹ ಹೋದೆವು ಫಂಕ್ಷನ್ಗೆ. ಯಾಕಂದ್ರೆ ನಮ್ಮ ಊರಿನಲ್ಲಿ ಯಾರು ಫಂಕ್ಷನ್, ನಮ್ಮ ಹೆಮ್ಮೆ ಅದು ಅಂತ ನೋಡಿದಾಗ ಅಲ್ಲಿ ಒಬ್ಬರು ನಮ್ಮ ಮಹಿಳೆ, ಯಾರವರು ಲೇಡಿ ಉಪವಾಸ ಕುತ್ಕೊಂಡವರು, ದಿವ್ಯಾ ನಾಯಕ್ ಮತ್ತೆ ನಮ್ಮ ವಿವೇಕ್ ಶೆಟ್ಟಿ ಎಂಬರ ಮೂಲಕ ಎಲ್ಲ ಇವರ ಕರ್ಮಕಾಂಡ ಹೊರಗೆ ಬಂತು. ಯಾಕಂದ್ರೆ ನಾವು ಕಾಂಗ್ರೆಸ್ನವರು ಇನ್ನೊಬ್ಬರು ಮಾಡಿದ ತಪ್ಪನ್ನು ಹುಡುಕುವುದು ಕಮ್ಮಿ, ನಾವು ಸರಿ ಮಾಡುವವರಿಗೆ ಪ್ರೋತ್ಸಾಹಿಸಿ ಬಿಡ್ತೇವೆ. ಇನ್ನೊಬ್ಬರು ಮಾಡಿದ ತಪ್ಪನ್ನು ಹುಡುಕುವ ಕೆಲಸ ನಾವು ಮಾಡ್ಲಿಕ್ಕೆ ಹೋಗ್ಲಿಲ್ಲ ಮುಂಚೆಯಿಂದಲೂ. ನಮ್ಮ ನಾಯಕರು ರಾಹುಲ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಅವ್ರು ನಮ್ಗೆ ಕಲಿಸಿಕೊಡ್ಲಿಲ್ಲ. ಆದ್ರೆ ಇನ್ನೊಬ್ರು ಹೇಳಿದ ನಂತರ ಕಣ್ಣು ಮುಚ್ಚಿ ಕುತ್ಕೊಳ್ಳೋರು ನಾವಲ್ಲ. ಇವರೆಲ್ಲ ಭ್ರಷ್ಟಾಚಾರವನ್ನು ಬಲಿ ಎಳಿತಾ ಬರುವಾಗ 11 ಕೋಟಿ 5 ಲಕ್ಷ ರೂಪಾಯಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆದ ಈ ಒಂದು ಖಾತೆ. ಯಾಕಂದ್ರೆ ನಿನ್ನ ಮುಖ್ಯಮಂತ್ರಿಯವರು ಮನೆಗೆ ಹೋದಾಗ ಕೇಳಿದ್ರು, ನಾನು 11 ಕೋಟಿ ಅಂತ ಹೇಳಿದೇನಪ್ಪ, ಅವು ಏನು 6.75 ಕೂಗ್ತಾನಲ್ಲ ಅಂತ ಹೇಳಿದ್ರು. ಸರವನಿ ಕೂಗುದೇ ಅಭ್ಯಾಸ, ನೀವೇನಿಲ್ಲ. 11 ಕೋಟಿ 5 ಲಕ್ಷ ರೂಪಾಯಿ ಅಡ್ಮಿನಿಸ್ಟ್ರೇಟಿವ್ ಅನುಮೋದನೆ ಆಗಿದೆ.
6 ಕೋಟಿ 75 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಬೇರೆ ಬೇರೆ ಇಲಾಖೆಯಿಂದ ಬಂದದ್ದು ಎಲ್ಲ ಸವಿವರ ಇದೆ. ನಮ್ಮ ವಿನಂತಿ ಇಷ್ಟೇ, ಸುನೀಲ್ ಕುಮಾರ್ ಏನಾದ್ರೂ ಸ್ವಲ್ಪ ಗೌರವ ಘನತೆ ಇದ್ರೆ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಇದರ ಹಿಂದೆ ಯಾರ್ಯಾರ ಅಧಿಕಾರಿಗಳು ಶಾಮೀಲಾಗಿದ್ದಾರ ಅವರೆಲ್ಲರೂ ಬಂಧಿಸುವ ಅಥವಾ ಅವರ ಬಗ್ಗೆ ಕ್ರಮ ಕೈಗೊಳ್ಳುವ ಕೆಲಸವನ್ನು ನಮ್ಮ ಉಸ್ತುವಾರಿ ಸಚಿವ ಮೇಡಮ್ನ ಮೂಲಕ ಆಗ್ಬೇಕೆಂದು ನಾವು ಆಗ್ರಹವನ್ನು ಮಾಡ್ತಾ, ಇವತ್ತು ಬಹಳ ಬೇಜಾರಾಗಿದೆ. ನಮ್ಮೆಲ್ಲ ಊರಿನವರು ಪಾಪ ಬೆಂಗಳೂರಿಗೆ ಬರೋದವರು ಏನಾದ್ರೂ ವಿಷಯ ಇಟ್ಕೊಂಡು ಬರ್ತಾರೆ, ಒಂದು ಶಾಪಿಂಗ್ ಉಂಟು ಅಥವಾ ಇನ್ನೇನಾದ್ರೂ ಒಳ್ಳೆ ಕೆಲಸಕ್ಕೆ ಬರ್ತಾರೆ. ಇವತ್ತು ಈ ಕೆಲಸಕ್ಕೆ ನಾವೆಲ್ಲ ಇಲ್ಲಿ ಬರುವ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವತ್ತು ನಮ್ಮ ಸೌತ್ ಕೆನರಾ ಉಡುಪಿಯಲ್ಲಿ ಈ ಕೆಲಸ ಆಗಬಾರ್ದು ಅನ್ನೋ ನನ್ನ ವಿನಂತಿ. ಯಾರೇ ರಾಜಕೀಯ ಬಂದ್ರು ಅವರು ಕೆಲಸ ಮಾಡಿದನ್ನು ಹೇಳಿ ಅಥವಾ ಅವರ ವಿಷಯವನ್ನು ಹೇಳಿ ರಾಜಕೀಯ ಮಾಡಬೇಕು ವಿನಃ ಧಾರ್ಮಿಕ ಭಾವನೆ ತೊಂದರೆ ಕೊಟ್ಟು ಮಾಡಬಾರ್ದು. ಅದರಿಂದ ಸುನೀಲ್ ಕುಮಾರ್ ಈ ಒಂದು ಕರ್ಮಕಾಂಡದ ಬಗ್ಗೆ ಸವಿಸ್ತಾರದ ಎನ್ಕ್ವೈರಿ ಆಗಿ ಅವರಿಗೆ ಒಂದು ಈ ಬಗ್ಗೆ ಶಿಕ್ಷೆ ಆಗುವ ಕೆಲಸ ಆಗ್ಬೇಕಂತ ಹೇಳುತ್ತಾ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನನ್ನೆಲ್ಲ ಮಿತ್ರರಿಗೆ ನನ್ನ ವಂದನೆ ಸಲ್ಲಿಸ್ತಾ, ಮುಂದೆ ಮೇಡಮ್ ಸಹ ಮಾತಾಡ್ಲಿಕ್ಕಿದ್ದಾರೆ. ಹಾಗೆ ನಮ್ಮ ಸುಮಾರು ನಾಯಕರು ಈ ಬಗ್ಗೆ ಸುಧೀರ್ ಬರೋಳು ಇದ್ದಾರೆ, ಮಿಥುನ್ ರೈವರು ಇದ್ದಾರೆ, ಇವರೆಲ್ಲ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕಿದ್ದಾರೆ ಅಂತ ಹೇಳುತ್ತಾ ಇಲ್ಲಿ ಬಂದ ಎಲ್ಲರಿಗೂ ನನ್ನ ವಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.